ಮೂಲವ್ಯಾಧಿಯ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಜ್ಯೂಸ್ ಏನಾದರೂ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ ಇದಕ್ಕೆ ಅಂತಾದರೆ ಖಂಡಿತವಾಗಿಯೂ ನಮಗೆ ಗ್ರೀನ್ ಜ್ಯೂಸ್ ಥೆರಪಿ ಅಂತ ನೀವು ಇತ್ತೀಚೆಗೆ ಹೆಚ್ಚು ಪಾಪ್ಯುಲರ್ ಆಗ್ತಾ ಇದೆ, ಇದು ಬಹಳ ಸಹಾಯ ಮಾಡುತ್ತೆ. ಹಾಗಾದರೆ ಗ್ರೀನ್ ಜ್ಯೂಸಲ್ಲಿ ನಾವು ಯಾವುದನ್ನು ಮಾಡ್ಕೊಳ್ಬಹುದು ಮನೆಯಲ್ಲಿ ಅಂತಂದರೆ, ಒಂದು ನಾವು ಕುಮಾರಿ ಅಂತ ಹೇಳ್ತೀವಿ, ಅಂದರೆ ಆಲೋವೆರಾ ಅಂತ ಏನು ಹೇಳ್ತಾರೆ ಅದು. ಸೊ ಆಲೋವೆರಾವನ್ನು ಲೋಳೆ ಸರ ಅಂತ ಕೂಡ ಹಳ್ಳಿಗಳ ಕಡೆ ಕರೀತಾರೆ ಅದನ್ನು. ಈ ಆಲೋವೆರಾವನ್ನು ತೆಗೆದುಕೊಂಡು ಬಂದು ಸೊ ಅದರ ಸ್ಕ್ವೀಸ್ ಮಾಡಿ ಅದನ್ನು ಶುದ್ಧಿ ಮಾಡಿ ಆ ಕಡೆ ಈ ಕಡೆ ಮುಳ್ಳನ್ನು ತೆಗೆದು ಅದನ್ನು ಸ್ಕ್ವೀಸ್ ಮಾಡಿ ಒಂದು 4 ಅಥವಾ 3 ಅಥವಾ 4 ಸ್ಪೂನಷ್ಟು ಅಲೋವೆರಾವನ್ನು ತೆಗೆದುಕೊಂಡು ಅದರ ಜೊತೆಗೆ ಸ್ವಲ್ಪ ಹರಿದ್ರ ಅಂತ ಹೇಳ್ತೀವಿ. ಹರಿದ್ರ ಅಂತಂದರೆ ಅರಿಶಿನವನ್ನು ಹಾಕಿ ಒಂದೆರಡು ಸ್ಪೂನು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಸೊ ಸೇವನೆ ಮಾಡೋದ್ರಿಂದ ಕೂಡ ಇದನ್ನು ನಾವು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ಇದರ ಜೊತೆಗೆ ನಾವು ಏನಾದರೂ ಕಷಾಯದ ಥರ ಏನಾದರೂ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ ಅಂತ ಆದರೆ, ಕಷಾಯದಲ್ಲಿ ನಾವು ತ್ರಿಫಲ ಕಷಾಯವನ್ನು ಮಾಡಿಕೊಳ್ಳುವಂಥದ್ದು ಬಹಳ ಅತ್ಯಂತ ಪ್ರಯೋಜನಕಾರಿ. ತ್ರಿಫಲ ಅಂತಂದರೆ ತಾರೆಕಾಯಿ, ಅಳಲೆಕಾಯಿ ಮತ್ತು ಬೆಟ್ಟದ ನಲ್ಲಿಕಾಯಿ. ಸೊ ಈ ಮೂರನ್ನು ಕಾಂಬಿನೇಷನ್ ಮಾಡಿರ್ತಕ್ಕಂಥ ಚೂರ್ಣ ಸಿಗುತ್ತೆ, ಅಥವಾ ನಮಗೇನಾದರೂ ನೇರ ಸಿಕ್ಕುತ್ತೆ ಅಂತಾದರೆ ಅದನ್ನು ತಂದು ಸಮ ಪ್ರಮಾಣದಲ್ಲಿ ನಾವು ಅವುಗಳನ್ನು ಬೆರೆಸ್ಕೊಂಡು ಅದರ ಪುಡಿಯನ್ನು ಮಾಡಿಕೊಂಡು ಸೊ ಅದನ್ನೇನು ಮಾಡ್ಬೋದು, ರಾತ್ರಿ ಮಲಗುವ ಮುಂಚೆ ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಒಂದು ಅರ್ಧ ಸ್ಪೂನ್ ಇದನ್ನು ಬಿಸಿ ನೀರಿಗೆ ಒಂದು 150 ml ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಸೇವನೆ ಮಾಡ್ತಾ ಬರುವಂಥದ್ದು. ಎಷ್ಟು ದಿವಸ ಮಾಡಬೇಕಾಗಬಹುದು ಅಂತಂದರೆ ಪ್ರಾಥಮಿಕ ಹಂತವಾಗಿ ಒಂದು 7 ದಿವಸ ನಾವು ಇದನ್ನು ಮಾಡಬಹುದು. ನಮಗೇನಾದರೂ ಈ ತೀವ್ರತೆ ಜಾಸ್ತಿ ಇದೆ ಅಂತಾದಾಗ ನಿಮ್ಮ ವೈದ್ಯರ ಸಲಹೆಯ ಮೇರೆಗೆ ಅದನ್ನು ಬಳಸುವಂಥದ್ದು ಉತ್ತಮ. ಯಾಕೆಂದರೆ ಒಂದೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ ಒಂದೊಂದು ಸಮಸ್ಯೆಗಳಿಗೆ ನಾವು ಈ ರೀತಿ ಔಷಧಿಗಳನ್ನು ಮಾಡಿಕೊಂಡಾಗ ಅಥವಾ ಯಾವುದೋ ಒಂದು ಗ್ರೀನ್ ಜ್ಯೂಸನ್ನು ಮಾಡಿಕೊಂಡಾಗ ನಮ್ಮ ದೇಹ ಅದಕ್ಕೆ ಒಕ್ಕೊಳ್ಳೋದು ಕೂಡ ಆಗ್ತಾ ಇರುತ್ತೆ. ಅಂದರೆ ಅದು ಒಂದು ಸತಿ ನಾವು ಅಡಿಕ್ಟ್ ಆಗಿಬಿಟ್ವಿ ಅಂತಂದರೆ ಪದೇ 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 ನಾವು ಅದನ್ನು ಮಾಡ್ತಾ ಇರಬೇಕಾಗುತ್ತೆ. ಇಂಥದ್ದು ಕೂಡ ಇರುತ್ತೆ. ಅವಶ್ಯಕತೆ ಇದ್ದಷ್ಟು ದಿನ ಮಾತ್ರ ಬಳಸಬೇಕು. ಇದರಲ್ಲಿ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳುವಂಥದ್ದು ಒಂದು ಒಳ್ಳೆಯ ಸಂಗತಿಯಾಗಿರುತ್ತೆ. ಎರಡನೇದಾಗಿ ಇನ್ನು ನೀವು ಕಟಿಸ್ನಾನ ಅಂತ ಬರ್ತೀವಿ. ಈ ಮೂಲವ್ಯಾಧಿಗೆ ಸಂಬಂಧಪಟ್ಟ ಬೇರೆ ಬೇರೆ ಪ್ರಕಾರಗಳು ಏನಿವೆಯೋ ಇದು ಎಲ್ಲದಕ್ಕೂ ಕೂಡ ಕಟಿಸ್ನಾನ ಮಾಡುವಂಥದ್ದು ಒಂದು ಅತ್ಯಂತ ಪ್ರಯೋಜನಕಾರಿ ಅಂತ. ಏನು ಕಟಿಸ್ನಾನ ಅಂತಂದರೆ, ಒಂದು ಟಬ್ಬನ್ನು ತೆಗೆದುಕೊಂಡು ಆ ಟಬ್ಬಲ್ಲಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರು, ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬೆಚ್ಚಗಿನ ನೀರನ್ನು ಹಾಕಿ ಅದರಲ್ಲಿ ಒಂದಿಷ್ಟು ಮೂಲಿಕೆಗಳನ್ನು ಹಾಕಿ ನಾವು ಸೊಂಟದವರೆಗೂ ಅದರೊಳಗಡೆ ಕೂತ್ಕೊಳ್ಬೇಕು. ಸೊ ಕೂತ್ಕೊಂಡು ಒಂದು 20 ನಿಮಿಷ ಅಥವಾ ಒಂದು 30 ನಿಮಿಷ ನಾವು ಅದರಲ್ಲಿ ಕೂತ್ಕೊಂಡಿದ್ದು, ಸೊ ಕೂತ್ಕೊಂಡಿದ್ದಾಗ ಕೂಡ ಮೊಳೆ ಬಂದಿರತಕ್ಕಂಥದ್ದು ಬಿದ್ದೋಗುವಂಥದ್ದು ಅಥವಾ ಗೆಡ್ಡೆ ಆಗಿರ್ತಕ್ಕಂಥದ್ದು ವಾಸಿ ಆಗೋದು ಅಥವಾ ಅದು ಅದು ಒಡ್ಕೊಂಡು ಫಿಶರ್ ಥರ ಆಗಿರುತ್ತಲ್ಲ, ಅದನ್ನು ನಿವಾರಣೆಗೂ ಕೂಡ ಸಹಾಯ ಮಾಡುತ್ತೆ. ಹಾಗಾದರೆ ಈ ಟಬ್ಬಲ್ಲಿ ನಾವೇನೇನು ಹಾಕ್ಕೊಳ್ಬೇಕಾಗತ್ತಪ್ಪ ಅಂತ ನೋಡೋದಾದರೆ, ಸೊ ಮೂಲಿಕೆಗಳು ಅಂತ ಬಂದಾಗ ಅದರಲ್ಲಿ ಫಸ್ಟು ಪ್ರಥಮವಾಗಿ ನಾವು ಚಿತ್ರಮೂಲ ಅಂತ ಒಂದು ಗಿಡಮೂಲಿಕೆ ಇದೆ. ಆ ಚಿತ್ರಮೂಲ ಸಣ್ಣ ಸಣ್ಣ ಬಿಳಿಯ ಹೂಗಳನ್ನು ಬಿಟ್ಟಿರುತ್ತೆ. 1.5 ಅಡಿಯಿಂದ 2 ಅಡಿಯಷ್ಟು ಅದು ಎತ್ತರಕ್ಕೆ ಬೆಳೆಯುತ್ತೆ ಚಿತ್ರಮೂಲ. ಕೆಲವು ಕಡೆ ಫಲವತ್ತತೆ ಜಾಸ್ತಿ ಇದ್ದಾಗ ಇನ್ನೂ ಎತ್ತರಕ್ಕೆ ಬೆಳೆದಿದ್ದು ಕೂಡ ಇದೆ. ಸೊ ಅದನ್ನು ನಾವು ತೆಗೆದುಕೊಂಡು ಬಂದು ಸ್ವಲ್ಪ ಸೊಪ್ಪನ್ನು ತಂದು ಅದನ್ನು ಅರೆದು ಬಿಸಿನೀರಲ್ಲಿ ಹಾಕ್ಬೋದು, ಅಥವಾ ಸೊಪ್ಪನ್ನು ನೇರವಾಗಾದರೂ ಬಿಸಿನೀರಲ್ಲಿ ನಾವು ಹಾಕ್ಕೊಳ್ಬೋದು. ಇನ್ನು ಮುಟ್ಟಿದ್ರೆ ಮುನಿ ಗಿಡ ಅಂತ ಒಂದು ಇದೆ. ಸೊ ಅದನ್ನು ನಾವು ಆ ಮುಟ್ಟಿದ್ರೆ ಮುನಿ ಸೊಪ್ಪನ್ನು ತಂದು ಅದನ್ನು ಕೂಡ ಹಾಕಿ ಇವೆರಡನ್ನೂ ನಾವು ನೀರಲ್ಲಿ ಹಾಕಿ ಜೊತೆಗೆ ಸ್ವಲ್ಪ ಬೇವಿನ ಸೊಪ್ಪನ್ನು ಹಾಕಿ ಕುದಿಸ್ಬೇಕು. ಅದನ್ನು ಕುದಿಸಿ ಸೊ ಅಥವಾ ಬಿಸಿನೀರಲ್ಲಿ ಹಾಕಿ ಒಂದು ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಸೈಂಧವ ಲವಣ ಕೂಡ ಅದರಲ್ಲಿ ಹಾಕ್ಬೋದು. ಹರಿದ್ರ ಅಂದರೆ ಅರಿಶಿಣದ ಪೌಡ್ರು ಕೂಡ ಹಾಕ್ಬೋದು. ಹಾಕಿ ನಾವು ಸೊಂಟದವರೆಗೂ ಸೊ ಕುಳಿತುಕೊಂಡು ಅದರಲ್ಲಿ ಒಂದು 15ರಿಂದ 20 ನಿಮಿಷ ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ಕಟಿಸ್ನಾನ ಮಾಡ್ಕೊಳ್ಳೋದು ಕೂಡ ತೀವ್ರತೆ, ಅತಿ ತೀವ್ರತೆಯನ್ನು ಕೂಡ ಇದು ಬಗೆಹರಿಸ್ಕೊಳ್ಳಿಕ್ಕೆ ಅತ್ಯಂತ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ತೈಲವಾಗಿ ನಾವು ಏನನ್ನು ಮಾಡ್ಬೋದಪ್ಪ ಅಂತಂದರೆ, ನೀವು ಹರಳೆಣ್ಣೆ ಮತ್ತು ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಬಂದು ಸೊ ಅದನ್ನು ಮಿಶ್ರಣ ಮಾಡಿ ನೆತ್ತಿಗೆ ಹಚ್ಕೊಳ್ಳುವಂಥದ್ದು, ಒಕ್ಕುಳಕ್ಕೆ ಹಚ್ಚುವಂಥದ್ದು, ಜೊತೆಗೆ ಗುದದ್ವಾರಕ್ಕೆ ಪೈಲ್ಸ್ ಆಗಿರುವಂಥ ಜಾಗಕ್ಕೆ ಅಪ್ಲೈ ಮಾಡ್ಕೊಳ್ಳುವಂಥದ್ದು. ಇದನ್ನು ಒಂದು 7ರಿಂದ 21 ದಿವಸ ಮಾಡ್ತಾ ಬಂದಲ್ಲಿ ಸೊ ಈ ಒಂದು ಮೂಲವ್ಯಾಧಿಯ ತೀವ್ರತೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಕಡಿಮೆ ಮಾಡಿಕೊಳ್ಳಿಕ್ಕೆ ಕೂಡ ಸಾಧ್ಯ ಇದೆ. ಸೊ ಇದು ಒಂದು ಪ್ರಕಾರವಾಗಿರುತ್ತೆ. ಇನ್ನು ನಿಮ್ಮ ವೈದ್ಯರನ್ನು ನೀವು ತೀವ್ರತೆ ಜಾಸ್ತಿ ಇದ್ದಾಗ ವೈದ್ಯರ ಸಲಹೆ ಅತ್ಯಂತ ಪರಿಣಾಮಕಾರಿಯಾಗಿ ಬೇಕಾಗೇ ಬೇಕಾಗಿರುತ್ತೆ. ಸೊ ಇನ್ನು ನೀವು ವೈದ್ಯರನ್ನು ಭೇಟಿ ಮಾಡಿದಾಗ ಕೆಲವೊಬ್ಬರು ಮುಲಾಮುಗಳನ್ನು ತಯಾರು ಮಾಡಿಕೊಟ್ಟಿರ್ತಾರೆ, ಇನ್ನು ಅಥವಾ ಅವರೇ ಒಂದಷ್ಟು ಔಷಧಿಗಳನ್ನು ತಯಾರು ಮಾಡ್ಕೊಳ್ಳೋದು. ಕೆಲವೊಂದನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವರು ಹಾಲಿನಲ್ಲಿ ಮಾಡ್ಕೊಳ್ತಾರೆ, ಕೆಲವರು ಅದನ್ನು ಬಾಳೆಹಣ್ಣಲ್ಲಿ ಹಾಕಿ ಪ್ರಿಪೇರ್ ಮಾಡಿಕೊಡ್ತಾರೆ. ಸೊ ಈ ಥರದ್ದು ಔಷಧಿಗಳು ನಿಮ್ಮ ಹತ್ತಿರದ ವೈದ್ಯರನ್ನು ಭೇಟಿ ಮಾಡಿ ಸೊ ಅದರ ತೀವ್ರತೆ ಏನಾದರೂ ಜಾಸ್ತಿ ಆಗಿದ್ದಾಗ ಖಂಡಿತ ಅವರ ಸಲಹೆ ಮಾರ್ಗದರ್ಶನದ ಮೇರೆಗೆ ಆಹಾರದ ಸೇವನೆಯನ್ನು ಮತ್ತು ಔಷಧಿಗಳ ಉಪಚಾರಗಳನ್ನು ಮಾಡಿಕೊಳ್ಳುವುದು ಒಂದು ಉತ್ತಮವಾದ ಪರಿಣಾಮಕಾರಿಯಾದ ಒಂದು ವ್ಯವಸ್ಥೆ. ಇನ್ನು ಹಾಗಾದರೆ ಬರೀ ಆಹಾರ ಮತ್ತು ಔಷಧಿಗಳಿಂದನೇ ಗುಣಪಡಿಸಬೇಕು, ಬೇರೆ ಮಾರ್ಗಗಳಿಲ್ವಾ ಅಂತ ಯೋಚನೆ ಮಾಡ್ಕೊಳ್ಳೋದಾದರೆ ಖಂಡಿತವಾಗಿಯೂ ಬೇರೆ ಮಾರ್ಗಗಳು ಕೂಡ ಈ ಮೂಲವ್ಯಾಧಿಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಇವೆ. ಏನಪ್ಪ ಅಂತಂದರೆ ಕೆಲವೊಂದು ವ್ಯಾಯಾಮಗಳ ಅವಶ್ಯಕತೆ ಕೂಡ ಇರುತ್ತೆ. ಈಗ ನಾವು ಮೂಲಾಧಾರ ಚಕ್ರವನ್ನು, ಸ್ವಾಧಿಷ್ಠಾನ ಚಕ್ರವನ್ನು ನಾವು ಪುನರುತ್ಥಾನಗೊಳಿಸಲಿಕ್ಕೆ ಅಥವಾ ಅದರಲ್ಲಿ ಪುನರ್ ಚೈತನ್ಯವನ್ನು ತುಂಬೋದಕ್ಕೆ, ಅಲ್ಲಿನ ಆರ್ಗನ್ಸ್ ಏನಿದೆ ಅದು ತುಂಬ ವೀಕ್ ಆಗಿರೋದ್ರಿಂದ ಅದನ್ನು ಪುನಶ್ಚೇತನಗೊಳಿಸೋದಕ್ಕೆ ಅಂತೇಳಿ ಯೋಗದಲ್ಲಿ ಒಂದಷ್ಟು ಕ್ರಿಯೆಗಳಿದೆ. ಆ ಕ್ರಿಯೆಗಳನ್ನು ಅಭ್ಯಾಸ ಮಾಡಬೇಕಾಗಿ ಬರುತ್ತೆ. ಪಶ್ಚಿಮೋತ್ತಾಸನ ಅಂತ ಒಂದು ಬರುತ್ತೆ. ಇನ್ನು ಸೇತುಬಂಧಾಸನ, ಸೇತುಬಂಧಾಸನದಲ್ಲಿ ಸ್ಟೆಪ್ 1 ಸ್ಟೆಪ್ 2 ಇದೆ. ಕಂಟಿನ್ಯೂಸ್ ಮೂಮೆಂಟ್ಸ್ ಅಂತ ನಾವು ಮಾಡಿಸ್ತೀವಿ ಕೆಲವರಿಗೆ. ಆ ಥರದ ಮೂಮೆಂಟ್ಸನ್ನು ಮಾಡೋದ್ರಿಂದ ಕೂಡ ಈ ಭಾಗದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ಅಲ್ಲಿನ ಮಸಲ್ಸು ಮತ್ತು ಚರ್ಮಗಳಲ್ಲಿ ಪುನಶ್ಚೇತನವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಇನ್ನು ಬದ್ಧಕೋನಾಸನ ಅಂತ ಒಂದು ಆಸನ ಇದೆ. ಇದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ ಈ ಮೂಲವ್ಯಾಧಿಯ ನಿವಾರಣೆಯಲ್ಲಿ. ಪವನ ಮುಕ್ತಾಸನ ಅತ್ಯಂತ ಉಪಯುಕ್ತವಾದಂಥ ಒಂದು ಆಸನ ಇದು. ಮೂಲವ್ಯಾಧಿಗೆ ಪ್ರಥಮ ಹಂತವಾಗಿ ಗ್ಯಾಸ್ಟ್ರಿಕ್ ಒಂದು ಕಾರಣ ಆಗೋದ್ರಿಂದ ಗ್ಯಾಸ್ಟ್ರಿಕ್ಕಿಂದ ಶುರುವಾಗಿ ಅದು ಮೂಲವ್ಯಾಧಿಯಲ್ಲಿ ಎಂಡ್ ಆಗುವಂಥದ್ದು ಕೂಡ ಇದೆ. ಅದು ಆದ್ದರಿಂದ ಈ ಮೊದಲು ನಾವು ಗ್ಯಾಸ್ಟ್ರಿಕ್ ಆಗೋದನ್ನು, ಆಸಿಡಿಟಿ ಆಗೋದನ್ನು, ಸೊ ಮಲಬದ್ಧತೆ ಆಗೋದನ್ನು ನಿಯಂತ್ರಣ ಮಾಡ್ಕೊಂಡ್ವಿ ಅಂತಾದರೆ ಮೂಲವ್ಯಾಧಿ ನಮಗೆ ಬರೋದೇ ಇಲ್ಲ. ಸೊ ಹಾಗಾಗಿ ಪವನ ಮುಕ್ತಾಸನ ಅಂತ ಒಂದು ಆಸನ ಬರುತ್ತೆ. ಆ ಆಸನವನ್ನು ಅಭ್ಯಾಸ ಮಾಡೋದು ಅತ್ಯಂತ ಪ್ರಯೋಜನಕಾರಿ ಆಗಿರುತ್ತೆ. ಸೊ ಹಾಗಾದರೆ ಈಗ ನಾವು ಮೂಲವ್ಯಾಧಿಯನ್ನು ಗುಣಪಡಿಸ್ಕೊಳ್ಬೇಕು ಅಂತಾದರೆ ಸಾಕಷ್ಟು ಮಾರ್ಗಗಳಿದೆ ಮನೆಯಲ್ಲೇ ಮಾಡ್ಕೊಳ್ಳೋ. ಇವೆಲ್ಲವೂ ಮನೆಯಲ್ಲಿ ನೀವು ಮಾಡ್ಕೊಳ್ಳೋಕ್ಕಾಗುವಂಥ ನಾನು ಸರಳವಾದಂತಹ ಒಂದಷ್ಟು ವಿಚಾರಗಳು ನಿಮ್ಗೆ ಹೇಳ್ಕೊಟ್ಟಿರ್ತಕ್ಕದ್ದು. ಸೊ ಇದಿಷ್ಟು ಸಮಗ್ರವಾಗಿ ನಾವು ಮಾಡಿಕೊಂಡಾಗ ಖಂಡಿತವಾಗಿ ಬರೋದನ್ನು ಕೂಡ ನಾವು ತಪ್ಪಿಸ್ಕೊಳ್ಬೋದು, ಬಾರದಂತೆ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋದ್ರ ಜೊತೆಗೆ ಬಂದಿರುವ ಎಷ್ಟೇ ತೀವ್ರತೆ ಇದ್ದರೂ ಕೂಡ ಅದನ್ನು ನಾವು ಗುಣಪಡಿಸ್ಕೊಳ್ಳಿಕ್ಕೂ ಸಾಧ್ಯ ಅಂತ ಹೇಳ್ತಾ.